ಹಾಗೂ ಲಕ್ಷ ಇಪ್ಪತ್ತು ಸಾವಿರ ಮೈದಾನದ ಎಲ್ಲ ವಿಡಿಯೋ ತೋರಿಸ್ತೇವೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ವೀಕ್ಷಣೆ ಮಾಡಬೇಕು, ಕೊನೆಯವರೆಗೆ ಲೈವ್ ತೋರಿಸ್ತೇವೆ ಯಾವ ರೀತಿಯಾಗಿ ನಡೀತದೆ ಎಲ್ಲ, ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ ನೋಡಿ. ಯಾವ್ಯಾವ ಊರು ಬಂದವೆ ಅಂತ ನೋಡೋಣ ಬರ್ರಿ. ಯಾವ್ಯಾವ ಪೈರೆ ಮಾಡಿದ್ದಾರೆ. ಅಲ್ಲ ಎದುರೇ ಸ್ವತಃ ಜೋಡ್ನ ಮಾಲಕ್ರೆ ಮಾಲಕ್ರ ಹೆಸರು ಜೋರ್ಲೆ ಯಾರ್ರಿ?
ಎರಡು ಅವ್ರಿ ಬತ್ತು ಬತ್ತು ಸಾಕೋರ ಅಲಕ್ನೂರ.
ಮಾಲಕ್ರ ಹೆಸರು? ಗಾಡಿ ಅವನ್ ಯಾರ್ರಿ?
ರಾಜು ಅಣ್ಣ ಉಮ್ರಾಣಿ.
ರಾಜು ರಾಜನ ಉಮ್ರಾನಿ. ಅಣ್ಣ ಯಾವ್ರಿ? ಕಮಲ್ದಿನಿ. ಯಾವ್ದ್ರ ಜೋಡ ಕುದುರೆ ಹಿಡ್ಕೊ ಕುದುರೆ ಎತ್ತನೋ ಕರ ಅದ.
ಕರ
ಯಾವ ಮಾಲಕರ ಹೆಸರೇನ್ರಿ?
ಮಂಜು ನಿರ್ವಾಣಿ.
ಮಂಜು ನಿರ್ವಾಣಿ.
ನಿರ್ವಾಣಿ.
ಗಾಡಿ ಅವನ್ ಯಾರ್ರಿ?
ಅವರಿ ಮಂಜು ಪಮನ್.
ಮಂಜು ಪಮ್ದಿನ್. killar_Santosh. ಏಯ್ ಏಯ್ ಏ ಅಭಿಷೇಕ. ಇಲ್ಲಿ ಒಂದ್ ಜೋಡ ಬಂದಿದ್ದ ನೋಡಿ. ಅಣ್ಣ ಯಾವ್ರ?
सांगली.
ಸಾಂಗ್ಲಿ. ಅವ್ರ ಹೆಸರೇನು ಅಣ್ಣ? ಮಾಲಕರ ಹೆಸರೇನ್ರಿ?
मला नामदेव बापू सांगली.
ಜೋರ್ಲೆ ಹೇಳ್ರಿ.
नामदेव बापू सांगली.
ನಾಮದೇವ್ ಬಾಪು ಸಾಂಗ್ಲಿ. ಗಾಡಿ ಯಾರ್ರಿ?
मेलमट नाईक. गोटू एमगर.
ಬೋಟು ಯಮ್ಗರ್ ಮೇಲ್ಮಟ್ ನಾಯ್ಕರು.
एमगर. हां, मेलमट. ओय.
ಅಣ್ಣ ಯಾವ್ರ?
जत सांगली.
ಜತ್ತ ಸಾಂಗ್ಲಿ. ಮಾಲಕ ನಮ್
मालक का सो, सोनू बोसे.
सोनू भोसे.
ಸೋನು ಘೋಷೆ. ಗಾಡಿವಾನ್ ಯಾರ್ರಿ?
सोनू भोसे.
सोनू बोसे.
ಸೋನು ಘೋಷೆ.
कौन सा यूट्यूब है?
killar_Premi Santosh.
killar_Premi.
Santosh.
Rampurwadi Kavate Mahankal.
ಕಾಂಪೂರ್ವಾಡಿ Kavate ಮಕ್ಕಳು.
Kavate Mahankal.
ಮಾಲಕ ನಾವು Arun Mane.
Arun Mane, Rampurwadi.
ಗಾಡಿವಾನ್
Sagar Patil, Lingnur.
Sagar Patil Lingnur. ಸ್ವತಃ ಜೋಡ್ನ ಸ್ವತಃ ಜೋಡ್ನ.
हा, स्वतः.
ಅಣ್ಣ ಯಾವ್ರ? ಗಾಂವ್ ಕವಟೆ ಮಂಗಳ.
कवठे मंकाळ, नांगोळे.
ಬೈಲ್ಕ ನಾವು ತಾಂಬಡ ಹರ್ನ ಹರ್ನ ಜೋಡ್ ಕೊಡಿ ಹರ್ನ.
तांबडा हरण्या. तांबडा हरण्या.
ಹಾಂ
करण्या कनुसे कशा.
ಹಾಂ. ನಾವು
प्रकाश देवकोते.
ನಮಸ್ತೆ. ಗಾಡಿವಾನ್
शिवा कुर्लो.
ಶಿವ ಕೊರ್ಲು. ಕೇಲ್ ಬಾಯ್ ಅಂತ. ಅಣ್ಣ ಯಾವ್ರ? ಯಾವ್ರು?
ಇದು ಯಾವ್ದು?
ಯಾವ್ದು ಮಾಲಕರ ಹೆಸರು
ಮಾಲಕರ ಹೆಸರು ಬಾಲಚಂದ್ರ ಕೆರಿ.
ಹೇಳ್ರಿ, ಜೋರ್ಲೆ ಹೇಳ್ರಿ.
ಬಾಲಚಂದ್ರ ಕೆರಿ.
ಬಾಲ್ಚಂದ್ರ ಕೆರೆ. ಗಾಡಿವಾನ್ ಯಾರು?
ಅಡವನ ವೆಂಕಟ.
ವೆಂಕಟ್.
ಹಾಂ.
ಸ್ವತಃ ಜೋಡ್ನಾರ?
ಹಾಂ, ಸತ್ತ ಜನ.
ನೋಡಿ ಯಾವ ಯಾವ ರೀತಿಯಾಗಿ ಪೈರೆ ಕೂಡಿದೆ ಅಂತ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಪ್ರಮುಖ ಪೈರೆಗಳನ್ನು ವಿಡಿಯೋ ತೋರಿಸ್ತೀವಿ ನಾವು. ಅಣ್ಣ ఎవರು ಗಾಂವ್? ಹಾ, ಪಳಶೂರ್. ಮಾಲಕ ನಾವು?
ಬಂಡಾಸ್ಬೆ.
ಹಾ, ಬಂಡ ಹಸ್ಬೆ.
ಬಂಡಾಸ್ಬೆ.
ಗಾಡಿ ಒಂದ್ ಕಾಣ?
ತುಕಾರಾಮ್ ಹುಲ್ಗೆ.
ತುಕಾರಾಮ್ ಹುಲಿಗೆ.
ರಾಮ ಶ್ರೀರಾಮ.
ಸಂದೀಪ್ ದಾದಾ ಚಿಂದಿಯವರ ಜೋಡಿ ಹೋಲ್ಗಳು ಸೊಲ್ಲಾಪುರ. ಸಂದೀಪ್ ದಾದಾ ಚಿಂದಿ ಯಾರನ್ನ ಮಾಲಕ ಹೋಗಿ ಅಣ್ಣ ಅವ್ರು
ಅಣ್ಣ.
ಜತ್.
ಜತ್ ಮಾಲಕ ನಾವು?
ವಿಲಾಸ್ ಪಡೋಳ್ಕರ್.
ವಿಲಾಸ್ ಪಡೋಳ್ಕರ್.
ಹ್ಮ್.
ಗಾಡಿ ಒಂದ್ ನಾವು?
ಸಂಭಾಜಿ ಪಾಟೀಲ್ ಕುಡ್ನೂರ್.
ಸಂಭಾಜಿ ಪಾಟೀಲ್ ಕುರ್ನೂರ್.
ಕುಡ್ನೂರ್.
ಕುಡನೂರ್. ಸ್ವತಃ ಜೋಡ್ನ?
ते ढालगाव कॅडबरी.
ದಾನವಾಡ.
ढालगाव कॅडबरी.
ದಾಲ್ವಾರ್ ಕ್ಯಾಡ್ಬರಿ.
ढालगाव.
ಡಾಲ್ಗಾವ್ ಕ್ಯಾಡ್ಬರಿ.
हम्म. हम्म.
बैल का नाव?
तेच कॅडबरी नाव आहे.
ಕ್ಯಾಡ್ಬರಿ ನಾವು. ಮಾಲಕ ಉನ್ಕಾ ಮಾಲಕ ನಾವು?
अमोल घागरे.
ಅಮೂಲ್ ಗಾಗ್ರೆ.
बाळदादा हाजीर.
ಹೆಲಿಕಾಪ್ಟರ್ ಕಳ್ಸದ ಏನ ಹೆಲಿಕಾಪ್ಟರ್ ಕಳ್ಸ ಯಾವ್ದು ನೀವು
ಅಲ್ಲ ಅಲ್ಲ ಅಲ್ಲ, ಇನ್ನೂ ಬಂದಿಲ್ಲ.
ಮತ್ತೆ ಯಾರು?
ಈಗ ಈಗ ಎಷ್ಟೇ ಹುರಿಗಳು ಬಂದಿದ್ದೇವೆ, ಇನ್ನೂ ಹಲವಾರು ಹುರಿಗಳು ಬರುತ್ತವೆ. ನಾವು ಅವನು ಅವುಗಳನ್ನು ಸಹ ತೋರಿಸ್ತೀವಿ. ಜನರಲ್ ಮೈದಾನದಲ್ಲಿ ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ ಎಂಬುದನ್ನು ನೋಡಿ. ಅನೇಕ ರೀತಿಯ ಜನಸಂಖ್ಯೆ, ಮೈದಾನ ಪ್ರೇಮಿಗಳು, ಹಲವಾರು ಮೈದಾನ ಪ್ರೇಮಿಗಳು ಸಹ ಬಂದಿದ್ದಾರೆ. ಕಟಕೋಳ ಮೈದಾನ ಹೆಲಿಕಾಪ್ಟರ್ ಬೀಜ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬರಲಿದೆ ಅಂತ ಎಲ್ಲ ಕಿಲಾರ್ ಪ್ರೇಮಿಗಳು ಹಾಗೂ ಷರತ್ತಿನ ಮೈದಾನ ಪ್ರೇಮಿಗಳು ಹೇಳುತ್ತಿದ್ದಾರೆ. ನೋಡೋಣ. ಯಾವ್ರು? ಹಾ, ಲೋಕೂರ್.
ಲೋಕೂರ್ ಲೋಕೂರ್
ಭಾರತ್ ಪವಾರ್. ಗಾಡಿ ಒಂದ್ಕರ ಸ್ವತಃ ಮಾಲಕ್ ಜೋಡ್ನ ಸ್ವತಃ.
ಮಾಲಕ್. ಆಮೇಲೆ ಗಾಡಿ ಇಕಡೆ.
ಅಣ್ಣ ಅವರ ಲೋಕಾಪುರ್ ಜೋಡ ಸ್ವತಃ ಜೋಡ.
ಲೋಕಾಪುರ. ಅದ್ರ ಜೋಡ ಅದ್ರ ಜೋಡ.
ಹತ್ರ ಹಿಡ್ಕೊಂಡ ಹತ್ರ ಹಿಡ್ಕೊಂಡು ಮಾಲಕ ನಾವು
ಮಾಲಕ್ ದುರ್ಗಾಪ್ಪ ಸಾವ್ಕಾರ ಡಿ ಆರ್ ದಸ್ತಿ.
ಹಾಂ ಡಿ ಆರ್ ದಸ್ತಿ.
ದಸ್ತಿ.
ಗಾಡಿ ಒನ್ಕ ನಾವು ಭಾರತ್.
ಗಾಡಿ ಒಂದು ಭಾರತ್.
ಮೈದಾನದಲ್ಲಿ ನೋಡಿ ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ. ಹಲವಾರು ರೀತಿಯ ಮೈದಾನ ಪ್ರೇಮಿ ಕಟಕೋಳ ಮೈದಾನದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಪ್ರಸಿದ್ಧಿ ಪಡೆದಂತಹ ಮಡ್ಡಿಯಾಗಿದೆ ಇದು ಕಟಕೋಳ ಮಡ್ಡಿ. ಯಾವ ಯಾವ ಊರುಗಳು ಮೈದಾನದಲ್ಲಿ ನಂಬರ್ ಆಗ್ಬೋದು ಎಂಬುದು ಕಮೆಂಟ್ ಮುಖಾಂತರ ತಿಳಿಸಿ. ಕಟಗೋಳದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಪ್ರಥಮ ಬಹುಮಾನ ಘಟ್ಟದಲ್ಲಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಅಣ್ಣ ಯಾವ್ರ? ಕಾನ್ಪೇಟೆ. ಮಾಲಕ ನಮ್ಮ ಹೆಸರು?
ತಮ್ಮಣ್ಣ.
ತಮ್ಮಣ್ಣ. ಗಾಡಿಯವನ ಯಾರು?
ಗೈಬು.
ಗೈಬು.
ಬೇರೆ ಕಾಣದ ಹೋರಿ ಅವರ.
ಬಾರಪ್ಪ. ಇಲ್ಲಿ ನೋಡಿ, ಕಟಕೋಳ ಮೈದಾನದಲ್ಲಿ ಉಸುಕು ಇದೆ ಅಂತ, ಉಸುಕು ಗಾಳಿಯಲ್ಲಿ ಸೇರಿದ ಗಾಲಿಗಳು ಜಾಮ್ ಆಗುತ್ತೆ ಅಂತ ಯಾವ ರೀತಿಯಾಗಿ ಕಟ್ಟುತ್ತಿದ್ದಾರೆ ನೋಡಿ. ಹೀಗೆ ಕಟ್ಟುವುದರಿಂದ ಗಾಳಿ ಓಡುವಾಗ ಯಾವುದೇ ರೀತಿಯ ಆಗಲಿ ಗಾಳಿಯಲ್ಲಿ ಗಾಳಿಗಳು ಜಾಮ್ ಆಗುವುದಿಲ್ಲ ಅಂತ ಅದಕ್ಕಾಗಿ ಕಟ್ಟುತ್ತಿದ್ದಾರೆ. ಇದು ಇಲ್ಲಿ ಉಸುಕಿನ ಪ್ರಮಾಣ ಹೆಚ್ಚಾಗಿದೆ.
ಮೊನ್ನೆ ನಂದವ ಮೈದಾನದಲ್ಲಿ ಪ್ರಥಮ ಸ್ಥಾನ ಪಡೆದ ಹೋರಿ ಬಾಳದ ಹಜಾರೆ ಅವರ ಹೋರಿ ಬಂದಿದೆ ನೋಡಿ ಇಲ್ಲಿ. ತೋರಿಸುತ್ತೇನೆ ಬನ್ನಿ. ಹಾ,
ಯಾವ್ರದ?
ಈಗ ಇದ್ರ ಐತ್ರಿ, ಶಿರೂರ್ ಶಿರೂರ್ ತಕ್ಕಂದ ಐತ್ರಿ ಅದು.
ಹಾ ಹಾ ಮಹಾರಾಷ್ಟ್ರ.
ಹ್ಮ್
ಇದಕ್ಕೇನ ಸಿಕ್ಸಿರಿ ಏನ್ ಭಯ ಇದ?
ಇದು ಮೈಕ್ ಮಾತಾಡಕ್. ಗಜ ಗಜ ಗಜ.
ಕಾಲ.
ನೋಡಿ, ಮೊನ್ನೆ ನಾಂದೋಳ ಮೈದಾನದಲ್ಲಿ ಪ್ರಥಮ ಸ್ಥಾನ ಪಡೆದಂತ ಹೋರಿಯ ಸುತ್ತ ಯಾವ ರೀತಿಯಾಗಿ ಜನಸಂಖ್ಯೆ ಇದೆ. ಆ, ಅತ್ಯಂತ ಹೆಚ್ಚು ಕರೆಂಟ್ ಉಳ್ಳ ಮೈದಾನದಲ್ಲಿ ಕರೆಂಟ್ ಉಳ್ಳಂತ ಹೋರಿ.
ನೋಡಿ ನೋಡಿ ಅದನ್ನ.
ನೋಡಿ, ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ ನೋಡಿ ಮೈದಾನದಲ್ಲಿ. ನಾಂದೋಳ ಮೈದಾನದಲ್ಲಿ ಪ್ರಥಮ ಸ್ಥಾನ ಪಡೆದಂತ ಹೋರಿ ಐದು ಲಕ್ಷ ಐವತ್ತೈದು ಸಾವಿರ ಮೈದಾನದ ಪ್ರಥಮ ಸ್ಥಾನ ಪಡೆದಂತ ಹೋರಿ. ಯಾವ ರೀತಿ ಜನಸಂಖ್ಯೆ ಕೂಡಿದೆ ನೋಡಿ. ಮೈದಾನಕ್ಕೆ ಹೋರಿಯನ್ನು ನೋಡಲು ಅತ್ಯಂತ ಕರೆಂಟ್ ಉಳ್ಳಂತ ಹೋರಿಯಾಗಿದೆ ಇದು.
ಪೈಸೆ ಎಲ್ಲಿ
ಅವ್ರದ ಎರಡು ಕರೆ ಇದು ಅವ್ರದ ಕರೆ ಬಳದ ಹಜಾರ್ ಬರೋ ಗಿಜ
ಇದು ಅವ್ರದ್ದು
ಬೇರೆ ಕಡೆ ಸ್ವಲ್ಪ ಬಡಿ ಆರತಿ.
ಇದನ್ನ ಈಗ ಅದ್ರ ಸುತ್ತ ಇದನ್ನ ಬಿಡಾರ
ಹಾ, ಆ ಯಾವ ಮನ ನನಗೆ ಗೊತ್ತಿಲ್ಲ, ಪರ್ಮುಖ ಏನ್ ಬಂದ್ ಗೊತ್ತಿಲ್ಲ.
ಅದೇ ಹೊಡ್ದಾರ.
ಇದ್ರ ನೋಡಕ್ ಇನ್ನೊಂದು ಬೇರೆ ಐತ್ ಪೈರೆ, ಬೇರೆ ಐತ್ ಪೈರೆ.
ಏನದ?
ಪೈರೆ ಇದ್ರ ಜೋಡ ಬೇರೆ ಐತಿ. ಪೈಜಾ ಜೋಡ ಬೇರೆ ಐತಿ, ಇದ್ರ ಜೋಡ ಬೇರೆ ಐತಿ.
ಈ ಪೈಸಾ ಅವ್ರು ಇಬ್ರು ಯಾರು ನೋಡತಾರ ಏನವ್ರೆ?
ಹಾ, ಎರಡು ಅದ. ಒಟ್ಟು ಎಂಟು ಹೋರಿದವ್ರ ಪೈಜಾ.
ಇದು ಮೈನಸ್ ಅದ್ರಾಗ ಹೊಡ್ಕೊಂಡ್ ಬಂದಾರ ಅದಕ್ಕೆ.
ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ.